ನೋಡಿ, ಇಲ್ಲೇ ಇದ್ದಿದ್ದಂತ ಗೇಟ್ ಅದು. ನೋಡಿ ಎಂತ ಅವ್ಯವಸ್ಥೆ ಇದೆ. ಬರೋಬ್ಬರಿ 500 ಕೆಜಿ ಇದೆ ಅಂತ ಹೇಳ್ತಾ ಇದ್ದಾರೆ ಈ ಗೇಟ್. ಗೇಟ್ ನೋಡಬಹುದು, ಇದೇ ಗೇಟು ಆ ಬಾಲಕನನ್ನ ಸಾಯಿಸಿದ್ದಂತ ಗೇಟ್ ಇದು. ಪುಟ್ಟ ಬಾಲಕ, ಏನೂ ಅರಿಯಾದಂತ ಬಾಲಕ ಬಂದು ಇಲ್ಲಿ ಸಾಯ್ತಾನೆ ಅಂತ ಅಂದ್ರೆ ಹೊಟ್ಟೆ ಉರಿಯಲ್ವೇನ್ರಿ? bbmp ಅಧಿಕಾರಿಗಳು ನಿಮ್ಮ ಮಕ್ಕಳಿಗೆ ಈ ರೀತಿಯಾಗಿ ಆಗಿದ್ರೆ ನೀವು ತಡ್ಕೊಳ್ತಾ ಇದ್ರಿ. ವೀಕ್ಷಕರೇ, ನಿನ್ನೆ ಒಂದು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಘಟನೆ ಆಯಿತು. ಒಂದು ಮಗು, ಪುಟ್ಟ ಮಗು ಪಾಪ ಆಟ ಆಡೋದಕ್ಕೆ ಅಂತ ಹೇಳಿ ಬಂದಂಥ ಸಂದರ್ಭದಲ್ಲಿ ಗೇಟ್ ಮುರಿದು ಆತನ ಮೇಲೆ ಬಿದ್ದು ಆತ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ಆತನ ತಂದೆ ತಾಯಿಗಳ ಆಕ್ರಂದನ ಮುಗಿಲು ಮುಟ್ಟಿದೆ. ನಾನೀಗ ಆ ಘಟನಾ ಸ್ಥಳದಲ್ಲೇನೆ ನಿಂತ್ಕೊಂಡಿದ್ದೀನಿ. ಘಟನಾ ಸ್ಥಳದ ಮೈದಾನ ಏನಿದೆಯಲ್ಲ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಗಮನಿಸಬಹುದು. ಚಿತ್ರನಟ ದಿವಂಗತ ರಾಜಾಶಂಕರ್ ಆಟದ ಮೈದಾನ ಇದು. ಈ ಮೈದಾನದ ಗೇಟ್ನ ಮುಂಭಾಗವೇ ನಾನಿದ್ದೀನಿ. ಈ ಗೇಟ್ ನೋಡ್ಬೋದು, ಒಂದು ಗೇಟ್ ಇದು, ಒಂದು ಏನು ಈ ಗೇಟು ಕರೆಕ್ಟಾಗಿದೆ, ಇನ್ನೊಂದು ಗೇಟು ಇಲ್ಲಿತ್ತು. ಈ ಗೇಟು ಮುರಿದು ಬಿದ್ದಿದೆ. ಯಾವ ರೀತಿಯಾಗಿ ಅಂತ ಅಂದರೆ, ಆ ಬಾಲಕ ನಿರಂಜನ್ ಆತನ ಹೆಸರು, ಆತ ಆಟ ಆಡೋದಕ್ಕಂತ ಹೇಳಿ ಸೈಕಲ್ ತೆಗೆದುಕೊಂಡು ಬಂದಿದ್ದಾನೆ. ಆಗ ಇಲ್ಲಿ ಆತನ ಸೈಕಲ್ ಇದೆ, ಗೇಟನ್ನು ಓಪನ್ ಮಾಡ್ತಾನೆ. ಓಪನ್ ಮಾಡಿದ ತಕ್ಷಣ ಆತನ ಮೇಲೆ ಗೇಟು ಬಿದ್ದು ಹೋಗುತ್ತೆ. ಬಿದ್ದಾಗ ಆತನ ತಲೆಗೆ ಗಂಭೀರವಾದಂಥ ಗಾಯ ಆಗುತ್ತೆ. ನೋಡ್ಬೋದು, ಗಮನಿಸ್ಬೋದು ನಾವು, ಇದು ರಕ್ತ ಎಲ್ಲವೂ ಕೂಡ ಇಲ್ಲೇ ಬಿದ್ದು ಹೋಗಿದೆ. ಎಷ್ಟು ರಕ್ತ ಬಿದ್ದಿದೆ ಗಮನಿಸಬಹುದು. ಹಾಗಾಗಿ ಆತನ ಪರಿಸ್ಥಿತಿ ಈ ಗೇಟ್ನ ಮುಂಭಾಗವೇ, ಈ ಒಂದು ಮೈದಾನದ ಮುಂಭಾಗವೇ ಗಂಭೀರವಾಗಿತ್ತು ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದಾದ ನಂತರ ಇಲ್ಲಿಂದ ಆತನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಆತನ ಪ್ರಾಣ ಹೋಗುತ್ತೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ. ನೋಡಿ, ಇಲ್ಲೇ ಇದ್ದಿದ್ದಂಥ ಗೇಟ್ ಅದು. ನೋಡಿ ಎಂಥ ಅವ್ಯವಸ್ಥೆ ಇದೆ. ಇದೆಲ್ಲ ಒಂದು ಗೇಟ್ ನಿಲ್ಲಿಸುವಂಥ ಸ್ಥಳ ಅಥವಾ ಮೈದಾನದ ಗೇಟ್. bbmp ಅಧಿಕಾರಿಗಳು, ಸಂಬಂಧಪಟ್ಟಂಥವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಕಾಡ್ತಾ ಇರುವಂಥ ಒಂದು ಪ್ರಶ್ನೆ. ಅಮಾಯಕ ಮಗು ಬರುತ್ತೆ ಆಟ ಆಡೋದಕ್ಕೆ ತನ್ನ ಪಾಡಿಗೆ ತಾನು. ಗ್ರೌಂಡ್ ಇದೇ bbmp ಮೈದಾನ, ಇಲ್ಲಿಗೆ ಆಟ ಆಡೋದಕ್ಕೆ ಬಂದಿದೆ ಸೈಕಲ್ ತೆಗೆದುಕೊಂಡು ತನ್ನ ಪಾಡಿಗೆ ತಾನು. ಈ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ಯಾರೂ ಕೂಡ ಅನ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಘಟನೆ. ಆಟ ಆಡೋದಕ್ಕೆ ಬಂದಂಥ ಮಗು ವಾಪಸ್ ಹೆಣವಾಗಿ ಮನೆಗೆ ಹೋಗುತ್ತೆ ಅಂತ ಅಂದ್ರೆ ಯಾರೇ ಜವಾಬ್ದಾರಿ, ಯಾರು ಹೊಣೆ? ಆ ತಂದೆ ತಾಯಿಗೆ ಸಮಾಧಾನ ಹೇಳೋರು ಯಾರು? ಹೆತ್ತು ಹೊತ್ತು ಸಾಕಿ ಸಲುಹಿದಂಥ ಮಗು ತಮ್ಮ ಕಣ್ಣ ಮುಂದೆ ಪ್ರಾಣ ಬಿಡುತ್ತೆ ಅಂತ ಅಂದ್ರೆ ಯಾರ ಜವಾಬ್ದಾರಿ? ಯಾರು ಅವರಿಗೆ ಸಮಾಧಾನ ಮಾಡ್ತಾರೆ? ಆ ಮಗುನ ವಾಪಸ್ ತಂದು ಕೊಡೋದಕ್ಕೆ ಸಾಧ್ಯನಾ? ಯಾರ್ದಾದ್ರೂ ಕಡೆಯಿಂದ ಸಾಧ್ಯನಾ? ಅಟ್ಲೀಸ್ಟ್ ಈ ಗೇಟ್ ರಿಪೇರಿ ಮಾಡಿಸಿದ್ರೆ ಮೊದಲೇ ಎಚ್ಚರಿಕೆಯಿಂದ ಇಷ್ಟೆಲ್ಲ ಆಗ್ತಾ ಇತ್ತಾ? ಅಕಸ್ಮಾತ್ ಆಗಿ ಆ ಬಾಲಕನ ಜೊತೆಗೆ, ಮೃತ ಬಾಲಕನ ಜೊತೆಗೆ ಮತ್ಯಾರೋ ಇದ್ದಿದ್ರೆ, ಮತ್ತಿಂದು ಒಂದಿಷ್ಟು ಆತನ ಸ್ನೇಹಿತರಿದ್ದಿದ್ರೆ ಕತೆ ಏನು?
ಬರೋಬ್ಬರಿ 500 ಕೆಜಿ ಇದೆ ಅಂತ ಹೇಳ್ತಾ ಇದ್ದಾರೆ ಈ ಗೇಟ್. ಆತನ ಮೇಲೆ ಬಿದ್ದಿರುವಂಥ ಗೇಟ್ ಬರೋಬ್ಬರಿ 500 ಕೆಜಿ ಇದೆ. ಬಿದ್ದರೆ ಆ ಮಗು, ಆ ಬಾಲಕ ಬದುಕುಳಿಯೋದಕ್ಕೆ ಸಾಧ್ಯನಾ? ರಕ್ತ ಹೆಂಗ ಚಿಮ್ಮಿದೆ, ಹೆಂಗ್ ಹರಿದಿದೆ ನೋಡಿ, ಗಮನಿಸ್ತಾ ಇದ್ದೀವಿ. ಆ ಗೇಟ್ನ ಮುಂಭಾಗ ಇದು ಆತನ ರಕ್ತ. ಆದ್ರೆ ಇವತ್ತು ಆತ ನಮ್ಮ ಜೊತೆಗಿಲ್ಲ. ಆತನ ತಂದೆ ತಾಯಿಗಳ ಪರಿಸ್ಥಿತಿ ಏನು? ಇಲ್ಲಿ ಆತನನ್ನ ಬಲಿ ಪಡೆದಂತ ಗೇಟ್ನ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಆ ಗೇಟನ್ನ ತೆಗೆದಿಟ್ಟಿದ್ದಾರೆ ಈಗ BBMP ಅವರು. ಅಂದ್ರೆ ಒಂದು ಬಲಿಯಾದ ನಂತರ ಬಂದಿದ್ದಾರೆ ಎಲ್ಲರೂ. ಇದು ಅದುವರೆಗೂ ಯಾರೂ ಬಂದಿಲ್ಲ. ಆ ಗೇಟ್ ಹೇಗಿದೆ, ಈ ಮೈದಾನದ ವ್ಯವಸ್ಥೆ ಹೇಗಿದೆ, ಇದನ್ನೆಲ್ಲ ನೋಡೋದಕ್ಕೆ ಯಾರೂ ಬಂದಿಲ್ಲ ಇದುವರೆಗೂ ಕೂಡ. ಅಂದ್ರೆ ಆ ಮೃತ ಆಗೋವರೆಗೂ ಅಥವಾ ಆತ ಸಾಯೋವರೆಗೂ ಯಾರೂ ಕೂಡ ಈ ಒಂದು ಗ್ರೌಂಡ್ನತ್ತ ಬಂದಿಲ್ಲ. ಪ್ರತಿನಿತ್ಯ ಈ ಗ್ರೌಂಡ್ನಲ್ಲಿ ಸಾಕಷ್ಟು ಜನ ಯುವಕರು ಮತ್ತು ಬಾಲಕರು ಎಲ್ಲರೂ ಕೂಡ, ಮಕ್ಕಳು ಎಲ್ಲರೂ ಕೂಡ ಆಟ ಆಡೋದಕ್ಕೆ ಬರ್ತಾರೆ. ಹೆಚ್ಚು ಕಡಿಮೆ ಆಗಿದ್ರೆ, ಹೆಚ್ಚು ಕಡಿಮೆ ಏನು ಬಿಡಿ, ಒಂದು ಸಾವೇ ಆಗಿಬಿಟ್ಟಿದೆ, ಒಂದು ಬಾಲಕನ ಸಾವಾಗಿದೆ. ಗೇಟ್ ನೋಡಬಹುದು, ಇದೇ ಗೇಟು ಆ ಬಾಲಕನನ್ನ ಸಾಯಿಸಿದ್ದಂತ ಗೇಟ್ ಇದು, ಬಲಿ ಪಡೆದಿರುವಂತ ಗೇಟ್ ಇದು. ಯಾವ ರೀತಿಯಾಗಿ ತೆಗೆದಿಟ್ಟಿದ್ದಾರೆ. ಬರೋಬ್ಬರಿ 500 ಕೆಜಿ ಇದೆ, 500ಕ್ಕಿಂತ ಹೆಚ್ಚು ಕೆಜಿ ಇದೆ ಅಂತ ಹೇಳಿ, ತೂಕ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ ಇಲ್ಲಿನ ಜನ. ಈ ಒಂದು ಗೇಟ್ ಆ ಬಾಲಕನ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಆ ಬಾಲಕನ ಪರಿಸ್ಥಿತಿ ಒಮ್ಮೆ ಊಹೆ ಮಾಡ್ಕೊಳ್ಬಹುದು ನೀವೆಲ್ಲ. ಪಾಪ ಪುಟ್ಟ ಬಾಲಕ, ಏನೂ ಅರಿಯಾದಂಥ ಬಾಲಕ ಬಂದು ಇಲ್ಲಿ ಸಾಯ್ತಾನೆ ಅಂತ ಅಂದ್ರೆ ಹೊಟ್ಟೆ ಉರಿಯಲ್ವೇನ್ರಿ? BBMP ಅಧಿಕಾರಿಗಳು, ನಿಮ್ಮ ಮಕ್ಕಳಿಗೆ ಈ ರೀತಿಯಾಗಿ ಆಗಿದ್ರೆ ನೀವು ತಡ್ಕೊಳ್ತಾ ಇದ್ರೇನ್ರಿ? ನಿಮ್ಮ ಮಕ್ಕಳಿಗೆ, ನಿಮ್ಮ ಸಂಬಂಧಿಕರಿಗೆ ಈ ರೀತಿಯಾಗಿ ಏನಾದರೂ ಆಗಿದ್ರೆ ನೀವು ತಡ್ಕೊಳ್ತಾ ಇದ್ರಾ? ಯಾರದ್ದೋ ಅಮಾಯಕರ ಮಕ್ಕಳಲ್ವಾ, ಸತ್ರೆ ಸಾಯ್ಲಿ, ನಿಮ್ಗೇನಾಗೋದಿದೆ? ನಿಮ್ಗೆ ಸರಿಯಾಗಿ ತಿಂಗಳಿಗೆ ಸ್ಯಾಲ್ರಿ ಬರುತ್ತೆ, ಜೊತೆಗೆ ಅದ್ರ ಜೊತೆಗೆ ಇನ್ನೂ ಬರುತ್ತಲ್ಲ ಗಿಂಬಳ, ಅದನ್ನು ತೆಗೆದುಕೊಳ್ತೀರಾ, ಆರಾಮಾಗಿ ಜೀವನ ನಡೆಸ್ತೀರಾ. ಆದ್ರೆ ಬಡವರು ಪಾಪ ಸಂಜೆವರೆಗೂ ದನ ದುಡ್ದಂಗೆ ದುಡಿತಾರೆ, ಅದಾದ ನಂತರ ಮನೆಗೆ ಬರ್ತಾರೆ, ಮಕ್ಕಳನ್ನ ನೋಡಿ ಖುಷಿ ಪಡ್ತಾರೆ, ಮಕ್ಕಳು ಬೆಳೀತಾ ಇದ್ದಾರೆ, ಅವರಿಂದನಾದ್ರೂ ಮುಂದೆ ನಾವು ಸುಖ ಪಡೋಣ, ಖುಷಿ ಪಡೋಣ ಅಂತ ಹೇಳಿ. ಅಂತ ತಂದೆ ತಾಯಿಗಳಿಗೆ ಒಂದು ಮಗು, ತಮ್ಮ ಮಗು ಈ ಗೇಟಿಂದ ಸತ್ತು ಹೋಯ್ತು ಅಂತ ಅಂದ್ರೆ ಆ ತಂದೆ ತಾಯಿಗಳ ಪರಿಸ್ಥಿತಿ ಹೇಗಿರಬೇಡ. ಬಹಳ ನೋವಾಗ್ತಾ ಇದೆ. ಇದ್ರ ಜೊತೆಗೆ ಆ ತಂದೆ ತಾಯಿಗಳ ಆಕ್ರಂದನ ನಾವು ನಿನ್ನೆ ಗಮನಿಸ್ಬಿಟ್ರೆ ಹೆಂಗಿತ್ತು ಅಂತ ಅಂದ್ರೆ, ಯಾರಿಗೂ ಬೇಡಪ್ಪ ಈ ಕಷ್ಟ ಅಂತ ಹೇಳಿ. ನಾನು ಇಲ್ಲಿ ಒಬ್ರು ಹಿರಿಯರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ ಈ ಘಟನೆಯ ಬಗ್ಗೆ. ಸರ್ ನಮಸ್ಕಾರ. ಸರ್, ಇದು ಬೆಂಗಳೂರಿನಲ್ಲಿ ಇಂಥ ಘಟನೆ ಪದೇ ಪದೇ ಆಗ್ತಾನೆ ಇದಾವೆ ಸರ್, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ, ನಮ್ಮನ್ನ ಯಾರು ಏನ್ ಮಾಡ್ತಾರೆ, ಬಂದಿದ್ದ ದುಡ್ಡಲ್ಲಿ ನಾವು ಜೀವನ ಮಾಡ್ತೀವಿ, ಸ್ಯಾಲ್ರಿ ಬರುತ್ತೆ, ಗಿಂಬಳನೂ ಬರುತ್ತೆ, ಏನ್ ಹೇಳ್ತೀರಿ ಇಂಥವ್ರಿಗೆ?
ನೋಡಿ, ಇದು ಬಹುಶಃ ಇದಕ್ಕೆ ಆಟ ರಾಜಶಂಕರ ಆಟದ ಮೈದಾನ ಅಂತೇಳಿ ಒಂದು ವರ್ಷ, ಇನ್ನೂ ಒಂದು ವರ್ಷ 2 ವರ್ಷ ತುಂಬಿಲ್ಲ. ಅದಕ್ಕಿಂತ ಮುಂಚೆ ಇದಕ್ಕೆ ಕುಳ್ಳ ಪಾರ್ಕ್ ಅಂತ ಹೆಸರು. ತುಂಬ ಚೆನ್ನಾಗಿದ್ದಂಥ ಒಂದು ಆಟದ ಮೈದಾನವನ್ನು ಕಾಮಗಾರಿ ಮಾಡ್ತೀನಿ ಅಂತೇಳಿ 3 ವರ್ಷ 4 ವರ್ಷ ಸತತವಾಗಿ ಲೂಟಿ ಮಾಡಿದಂಥ ಯಾವ್ದಾರ ಒಂದು ಜಾಗ ಇದ್ದರೆ ಅದು ಈ ಒಂದು ಕುಳ್ಳ ಪಾರ್ಕು. ಈ ಒಂದು ವರ್ಷ 9 ತಿಂಗಳಾಗಿಲ್ಲ ಈ ಒಂದು ಉದ್ಘಾಟನೆಗೊಂಡು. ಆಗ ಹಾಕಿದಂಥ ಒಂದು ವರ್ಷ 9 ತಿಂಗಳಾಗಿಲ್ದಂಥ ಒಂದು ಗೇಟು ಒಂದು ಮಗು ತೆಗೆದ ತಕ್ಷಣ ಬೀಳುತ್ತೆ ಅಂದರೆ ಇನ್ನೆಷ್ಟರ ಮಟ್ಟಿಗೆ ಇದಕ್ಕೂ ಕಳಪೆ ಕಾಮಗಾರಿ ಆಗಿದೆ. ಈ ಕಳಪೆ ಕಾಮಗಾರಿ ಮಾಡಿದಂಥ ಗುತ್ತಿಗೆದಾರ ಇರ್ಬೋದು, ಅದನ್ನು ನಿರ್ವಹಿಸಿ ಮಾಡಿದಂಥ ನಮ್ಮ ಸರ್ಕಾರದ ಪ್ರತಿನಿಧಿಗಳು ಇರ್ಬೋದು, ಇವರಿಗೆ ಇನ್ನೆಷ್ಟು ನಮ್ಮ ಜನರ ಮೇಲೆ ಕಾಳಜಿ ಇದೆ. ಇದನ್ನೆಲ್ಲವನ್ನು ನೋಡಿದ್ರೆ ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ಒಬ್ಬನೇ ಒಬ್ಬ ಮಗ, ಆ ತಾಯಿ ತಂದೆಯವರ ಆಕ್ರಂದನ ಕೇಳಿದ್ರೆ ತುಂಬ ಬೇಜಾರಾಗುತ್ತೆ. ಒಂದೇ ಒಂದು ಮಗು ಇಟ್ಕೊಂಡಂಥ ಅವರು ಇವತ್ತು ಆ ಮಗು ಆಟ ಆಡೋಕೆ ಬಂದಿದ್ದ ಮಗು ಮಶಾಣ ಸೇರಿದೆ. ಆ ವಯಸ್ಸಾದ ತಂದೆ ತಾಯಿಗೆ ಮನೆಗೆ ದಿಕ್ಕಿಲ್ಲದಂತಾಗಿದೆ. ಇಂದು ಇಲ್ಲೇ KC ಜನರಲ್ಗೆ ಹಾಕಿ ಇವತ್ತು ತೊಗೊಂಡೋಗಿ ಆಟ ಆಡೋಕೆ ಹೋದಂಥ ಮಗು ಮನೆಗೆ ಹೆಣವಾಗಿ ಬಂದಂಥ ಅರ್ಧ ಗಂಟೆ ಘಟನೆ ಯಾವ ತಂದೆ ತಾಯಿಗೂ ಬೇಡ. ಈ ಒಂದು ಸರ್ಕಾರದ ಈ ಆಟದ ಮೈದಾನಗಳು ಅಂತಿದೆಯಲ್ಲ, ಇದು ಸಾವಿನ ಆಟದ ಮೈದಾನಗಳಾಗಿ ಪರಿವರ್ತನೆಗೊಂಡಿದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ.
ಸರ್, ಇನ್ನಾದ್ರೂ ಈ bbmp ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಅಂತ ಹೇಳಿ, ಒಂದು ಸಾವಾಯ್ತು, bbmp ಅಧಿಕಾರಿಗಳು ಒಂದು ರೋಡ್ ಮಾಡ್ರಪ್ಪ, ಗುಂಡಿ ಮುಚ್ಚ್ರಪ್ಪ ಅಂತ ಅಂದ್ರು ಕೂಡ ಯಾರು ಕ್ಯಾರೆ ಮಾಡಲ್ಲ. ಅಲ್ಲಿ ಏನಾದ್ರೂ ಯಾರಾದ್ರೂ ಸತ್ರೆ ಮಾತ್ರ ಹೋಗಿ ಗುಂಡಿ ಮುಚ್ತಾರೆ ಹೊರತು ಅಲ್ಲಿವರೆಗೂ ಸೈಲೆಂಟ್ ಆಗೇನೆ ಇರ್ತಾರೆ. ಈಗ ಗೇಟ್ ಸರಿಪಡಿಸ್ಬೇಕು ಅಂತ ಅಂದ್ರೂ ಕೂಡ ಒಂದು ಸಾವಾಯ್ತು, ಇನ್ಮೇಲೆ ಸರಿಪಡಿಸ್ತಾರೆ ಅಂತ ಕಾಣಿಸುತ್ತೆ.
ಅದೇ ಇವಾಗ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಯಾವುದೇ ಒಂದು ಕೆಲಸವನ್ನು ಯಾವುದೇ ಒಂದು ಆದರೂ ಅದಕ್ಕೆ ಏನಾದ್ರು ಒಂದು ಅನಾಹುತ ಆಗಿ ಏನಾದರೂ ಬಲಿ ತಗೊಂಡಾಗ ಮಾತ್ರ ಅದರ ಬಗ್ಗೆ ನಿದ್ದೆಯಿಂದ ಎದ್ದು ಹೇಳ್ತಾರೆ. ಆ ನಿದ್ದೆಯಿಂದ ಎದ್ದು ಇವಾಗ ಕೆಲಸ ಮಾಡೋಕ್ಕೆ ಬರ್ತಾರೆ. ನೋಡಿ, 24 ಗಂಟೆ ಆಗಿದೆ. ಅದನ್ನು ತೆಗೆದು ಅಲ್ಲಿಗೆ ಹಾಕಿದವರು ಅವರ ಮನೆಯವ್ರಿಗಂತ ಆಗಲಿ ಇನ್ನೊಂದಾಗಲಿ ಯಾರು ಸಾಂತ್ವನ ಬಂತ ಹೇಳೋದಾಗಲಿ ಹೇಳಿ ಸೂಕ್ತವಾದ ಪರಿಹಾರ 24 ಗಂಟೆ ಆದರೆ ಮನೆಯವ್ರಿಗೆ ಇನ್ನೂ ಒಂದು ಪರಿಹಾರ ಬಂದಿಲ್ಲ. ಸರ್ಕಾರದಿಂದ ಆಗಲಿ BBMPಯಿಂದ ಆಗಲಿ ಯಾರಿಂದನೂ ಇಲ್ಲ. ಎಲ್ಲರೂ ಕಣ್ಣಿತ್ತು ಕುರುಡರಾಗಿದ್ದಾರೆ. ಇವತ್ತು ಯಾರು ಯಾವುದಕ್ಕೂ ನಮ್ಮ ಜನಗಳಿಗೆ ಸಹಾಯ ಮಾಡೋದಾಗಲಿ ಅವರ ಹಿತವನ್ನು ಕಾಯೋದ್ರಲ್ಲಿ ಖಂಡಿತವಾಗಿಯೂ bbmp ಇರ್ಬೋದು, ಸರ್ಕಾರ ಇರ್ಬೋದು, ಎರಡೂ ವೈಫಲ್ಯವನ್ನು ಕಾಣಿದೆ ಅಂತ ಹೇಳೋದ್ರಲ್ಲಿ ತಪ್ಪಾಗಲ್ಲ.
Okay, thank you sir. Yes, ಇದು ಇಲ್ಲಿನ ಸ್ಥಳೀಯರ ಮಾತು. ಈ ಮೈದಾನವನ್ನ ಒಂದ್ಸಾರಿ ನೋಡ್ಬಿಡಿ, ಮೈದಾನ ನೋಡಿ ಹೆಂಗಿದೆ ಅಂತ ಹೇಳಿ. ಅಂದ್ರೆ bbmp ಮೈದಾನ ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡದಾಗಿರೋದೇ ದೊಡ್ಡ ವಿಚಾರ. ಅದರಲ್ಲೂ ಇಲ್ಲಿ ಸಂಜೆ ಆದ್ರೆ ಸಾಕು ಬಹಳಷ್ಟು ಜನ ವಾಕಿಂಗ್ ಬರ್ತಾರೆ, ಅದರಲ್ಲೂ ವಯಸ್ಸಾದಂಥವ್ರು ಬರ್ತಾರೆ, ವೃದ್ಧರು ಬರ್ತಾರೆ, ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ ತಂದೆ ತಾಯಿಗಳು. ಇಂತಹ ಸಂದರ್ಭದಲ್ಲಿ ಈ ಗೇಟ್ ಅಥವಾ ಈ ಒಂದು ಮೈದಾನದ ವ್ಯವಸ್ಥೆಯನ್ನ ಹೇಗ್ ಮಾಡ್ಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಈ ಅಧಿಕಾರಿಗಳಿಗೆ ಇಲ್ವಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತ ಹೇಳಿದ್ರೆ ಅಕಸ್ಮಾತ್ ಆಗಿ ಅದೇ ಒಂದು ಪ್ಲೇಸ್ನಲ್ಲಿ ವಯೋವೃದ್ಧರಿದ್ರಪ್ಪ, ಏನ್ ಮಾಡೋದಕ್ಕೆ ಸಾಧ್ಯ?
ಅವರ ಜೀವನೇ ಸ್ವಲ್ಪ ಇರುತ್ತೆ, ವಯಸ್ಸಾಗಿ ಹೋಗಿರುತ್ತೆ, ಏನೋ ಆರಾಮಾಗಿ ಕೂತ್ಕೊಂಡು ಮೊಮ್ಮಕ್ಕಳ ಜೊತೆಗೆ ಇಲ್ಲೇ ಆಟ ಆಡ್ಕೊಂಡು ಸ್ವಲ್ಪ ಸಮಾಧಾನವಾಗಿ ಕೂತ್ಕೊಂಡು ಹೋಗ್ಬೇಕು ಅಂತ ಬಂದಂತ ವಯೋವೃದ್ಧರು ಇರ್ತಾರೆ. ಅವ್ರಿಗೇನಾದ್ರೂ ಆಗಿದ್ರೆ ಏನ್ ಯಾರು ಹೊಣೆ? ಈಗ ಒಂದು ಪುಟ್ಟ ಬಾಲಕ, ಇನ್ನೂ ಬಹಳಷ್ಟು ಬದುಕಿತ್ತು ಆತನದ್ದು, ಬಹಳಷ್ಟು ಏನೋ ಈಗ ಇನ್ನೂ ಕಂಡ್ಬಿಡ್ತಾ ಇದ್ದ, ಇನ್ನೂ ಜಗತ್ತಿನ ಅರಿವೇ ಇಲ್ಲ ಆತನಿಗೆ ಅಂತ ಒಬ್ಬ ಬಾಲಕ ಇಲ್ಲಿ ಸಾಯ್ತಾನೆ ಅಂತ ಅಂದ್ರೆ ಯಾರೀ ಜವಾಬ್ದಾರಿ? ಆತನ ತಂದೆ ತಾಯಿಗಳಿಗೆ ಸಮಾಧಾನ ಹೇಳೋರು ಯಾರು? ಇದೇ ನಿಮ್ಗೆ ನಾವು ಬೈತಾ ಇದ್ದೀವಿ ಅಥವಾ ಇನ್ನೇನೋ ಮಾಡ್ತಾ ಇದ್ದೀವಿ, ತೆಗಳ್ತಾ ಇದ್ದೀವಿ, bbmp ಅಧಿಕಾರಿಗಳು ಸರ್ಕಾರ ಸರ್ಕಾರ ಅಂತಾರೆ ಎಲ್ಲದಕ್ಕೂ ಅಂತ ನೀವು ಅನ್ಕೊಳ್ಬಹುದು. ಆದ್ರೆ ಒಂದು ಜೀವ ಹೋಗಿದೆಯಲ್ಲ, ಆ ಜೀವ ಏನಾದ್ರೂ ನಿಮ್ಮ ಮಗನದ್ದು ಅಥವಾ ನಿಮ್ಮ ಮಗಳದ್ದು ಅಥವಾ ನಿಮ್ಮ ಸಂಬಂಧಿಕರದ್ದು ಯಾರಾದ್ರೂ ಆಗಿದ್ರೆ ನೀವು ಹೆಂಗೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ರಿ ಅನ್ನೋದನ್ನ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ಆ ಪರಿಸ್ಥಿತಿಯಲ್ಲಿ ನೀವು ನಿಂತು ಯೋಚನೆ ಮಾಡಿ. ಹಾಗಾಗಿ ಇನ್ನು ಮುಂದೆ ಆದ್ರೂ ಬೆಂಗಳೂರಿನ ಇಂಥ ಮೈದಾನಗಳಲ್ಲಿ ಯಾವ ರೀತಿಯಾದಂಥ ಅವ್ಯವಸ್ಥೆ ಇದೆ ಅದನ್ನಾದ್ರೂ ಸರಿಪಡಿಸಿ. ಇಲ್ಲ ಅಂತ ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಸಾವುಗಳನ್ನ ನಾವು ನೋಡ್ಬೇಕಾಗುತ್ತೆ ಈ ಬೆಂಗಳೂರಿನಲ್ಲಿ. ಪದೇ ಪದೇ ಎಂಥ ಮೂಲಸೌಕರ್ಯವನ್ನ ಕೊಟ್ಟರು ಕೂಡ ಬೆಳಗಾದ್ರೆ ಅಲ್ಲಿ ಸಾವಾಯ್ತು, ಇಲ್ಲಿ ಸಾವಾಯ್ತು, ಅಂತ ಘಟನೆ ಆಯ್ತು, ಇಂಥ ಘಟನೆ ಆಯ್ತು ಅನ್ನೋದನ್ನ ನಾವು ಪ್ರತಿನಿತ್ಯವೂ ಕೂಡ ನೋಡ್ತಾನೆ ಇರ್ತೀವಿ. ಹಾಗಾಗಿ ಇಂಥ ಅವ್ಯವಸ್ಥೆ ಇದ್ದು ಬಿಟ್ರೆ ಇನ್ನು ಸಾಯ್ದೆ ಇನ್ನೇನಾಗುತ್ತೆ? ಹಾಗಾಗಿನೇ ಈ ರೀತಿಯಾದಂಥ ಘಟನೆಗಳು ಇನ್ನು ಮುಂದೆ ನಡಿಬಾರ್ದು. ಅದಕ್ಕೆ ಜವಾಬ್ದಾರಿಯನ್ನ bbmp ಅಧಿಕಾರಿಗಳು ವಹಿಸಿಕೊಳ್ಳಲೇಬೇಕು. ಅಲ್ಲಿ ಬಿದ್ದಿರುವಂತ ಆ ಬಾಲಕನ ರಕ್ತ ನೋಡ್ತಾ ಇದ್ರೆ ನಮಗೆ ಕರಳು ಕಿವುಚ್ದಂಗ ಆಗ್ತಾ ಇದೆ. ಇನ್ನು ಪಾಪ ಆ ತಂದೆ ತಾಯಿಗಳು, ಹೆತ್ತು ಹೊತ್ತು ಸಾಕಿ ಸಲುಹಿದಂತ ಆ ತಂದೆ ತಾಯಿಗಳು, ಆ ಬಾಲಕನ ಮೇಲೆ ಸಾವಿರಾರು ಕನಸುಗಳನ್ನ ಕಟ್ಟಿದ್ದಂತ ಆ ತಂದೆ ತಾಯಿಗಳ ಪರಿಸ್ಥಿತಿ ಹೇಗಾಗಿರ್ಬೇಡ. ಜಸ್ಟ್ ಇಮ್ಯಾಜಿನ್. ದಯವಿಟ್ಟು ಈ ಒಂದು ಅವ್ಯವಸ್ಥೆಯನ್ನ ಸರಿ ಮಾಡಿ. ಜಸ್ಟ್ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು, ಇನ್ನೂ 2 ವರ್ಷನೂ ತುಂಬಿಲ್ಲ ಈ ಮೈದಾನವನ್ನ ಈ ರೀತಿಯಾಗಿ ರೆಡಿ ಮಾಡಿ, ವ್ಯವಸ್ಥೆಯನ್ನ ಮಾಡಿ. ಮೊದಲೆಲ್ಲ ಚೆನ್ನಾಗೇ ಇತ್ತು, ಇವರು ಕಾಮಗಾರಿ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿ ಹೊಸ ಗೇಟ್ ಹಾಕಿದ್ದಾರೆ. 1 ವರ್ಷ 9 ತಿಂಗಳಿಗೆ ಈ ಗೇಟ್ ಮುರಿದು ಬಿದ್ದು ಒಂದು ಮಗುವನ್ನ ಬಲಿ ಪಡೆದುಕೊಂಡಿದೆ ಅಂತ ಹೇಳಿ. ಅಂದ್ರೆ ಕಳಪೆ ಕಾಮಗಾರಿ ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಬೆಂಗಳೂರಿನಲ್ಲಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಸಾಕು, ಸ್ಪಷ್ಟವಾದಂತ ಉದಾಹರಣೆ. ಹಾಗಾಗಿ ಇನ್ನು ಮುಂದೆ ಈ ರೀತಿಯಾದಂಥ ಘಟನೆಗಳು ನಡೀಬಾರ್ದು. ಇದು ಇಡೀ ಬೆಂಗಳೂರಿನ ಜನರ ಕಳಕಳಿ, ಜೊತೆಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಕಳಕಳಿ ಕೂಡ ಇದೇ ಆಗಿದೆ. ಕ್ಯಾಮ್ರಾಮ್ಯಾನ್ ಪಂಪಾಪತಿ ಜೊತೆಗೆ Ram Badger, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.